ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶುಭ. ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವೆಲ್ಲ ನೋಡಿರೋ ಹಾಗೆ ತಮ್ನೈಲಲ್ಲಿ ಇವತ್ತು ಮನೆ ಇಲ್ಲದವರಿಗೆ, ಬಡವರಿಗೆ, ಮನೆ ಇಲ್ಲದವರಿಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅನ್ನೋದು ಕೊಟ್ಟಿದ್ದಾರೆ. ಅದು ಸೆಂಟ್ರಲ್ ಗೌರ್ಮೆಂಟಿಂದ. ಸೊ ಏನದು ಅಂತ ನಿಮಗೆ ಗೊತ್ತಾಗಿರೋದೆ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೊ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಅದು ಏನಂದರೆ ಎರಡೂವರೆ ಲಕ್ಷ ಹೊಸ ಮನೆ ಕಟ್ಟಿಸ್ಬೇಕು ಅಂತ ಆರ್ಡರ್ ಬಂದಿದೆ, ಅಪ್ರೂವಲ್ ಆಗಿದೆ ಅದು. ಸೊ ಅದರ ಹೆಸರೇನು? P M A Y U two point zero ಅಂತ. ಏನು ಹಾಗಂದರೆ ಅಂದರೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ ನೋಡಿ. ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅರ್ಬನ್ ಸಿಟಿಯಲ್ಲಿ ಮನೆ ಕಟ್ಟಬೇಕು ಅಂತ ಟೂ ಪಾಯಿಂಟ್ ಓ ಅಲ್ಲಿ ಸ್ಟಾರ್ಟ್ ಮಾಡಿರೋದು ಇದು. ಸೊ ಏಮ್ ಏನಂದರೆ, ಇದು ಏನಕ್ಕೆ ಮಾಡ್ತಿರೋದು ಅಂದರೆ ಸೇಫ್ ಆಗಿರಬೇಕು ಎಲ್ಲ, ಯಾರೇ ಇರಲಿ, ಯಾವುದೇ ಕುಟುಂಬ ಆಗಲಿ, ಸೇಫ್ ಆಗಿರೋದು ಇಂಪಾರ್ಟೆಂಟು. ಒಂದು ಮನೆ ಅನ್ನೋದಿರಬೇಕು, ಒಂದು ಹೆಣ್ಮಕ್ಳಿರಲಿ, ಒಂದು ಗಂಡು ಮಕ್ಳಿರಲಿ, ಒಂದು ಪುಟ್ಟ ಪುಟ್ಟ ಮಕ್ಳಿಗಾಗಲಿ, ಯಾರಿಗೇ ಆದರೂ ಮನೆ ಅನ್ನೋದಿರಬೇಕು. ಸೊ ಅವ್ರಿಗೆ ಒಂದು ಸೇಫಾಗಿ ಅವ್ರಿಗೆ ತಕ್ಕ ಹಾಗೆ ಅವ್ರಿಗೆ ಎಷ್ಟಾಗುತ್ತೋ ಆ ದುಡ್ಡಲ್ಲಿ ಮನೆ ಕಟ್ಟಿಸ್ಕೋಬೇಕು. ಯಾವುದೇ ಆದರೂ ಬಡ ಜನರಿಗಾದರೂ ಅಷ್ಟೇ, ಮಧ್ಯಮ ಜನರಿಗಾದರೂ ಅಷ್ಟೇ, ಅವ್ರಿಗೊಂದು ಅರ್ಬನ್ ಏರಿಯಾಲಿ ಒಂದು ಮನೆ ಕಟ್ಟಿಸ್ಬೇಕು ಅಂತ ಈ ಯೋಜನೆನ ಸ್ಟಾರ್ಟ್ ಮಾಡಿದ್ದಾರೆ. ಅದು ಒನ್ ಪಾಯಿಂಟ್ ಓಲಿ ಸ್ಟಾರ್ಟ್ ಆಯಿತು, ಇವಾಗ ಟೂ ಪಾಯಿಂಟ್ ಓಲಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ಫಸ್ಟು ಒಂದಷ್ಟು ಜನಕ್ಕೆ ಮನೆ ಸಿಕ್ತು. ಅದೆಷ್ಟು ಎಷ್ಟು ಜನ ಮನೆ ತೊಗೊಂಡಿದ್ದಾರೆ ಏನು ಅಂತ ಲೆಕ್ಕ ಮುಂದೆ ಹೇಳ್ತೀನಿ. ಸೊ ಇವಾಗ ಟೂ ಪಾಯಿಂಟ್ ಓ ಸ್ಟಾರ್ಟ್ ಮಾಡಿದ್ದಾರೆ, ನೆಕ್ಸ್ಟ್ ಸೆಕೆಂಡ್ ಫೇಸಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಮನೆ ಕಟ್ಟಿಸ್ಬೇಕು ಅಂತ. ಸೊ ಈ ಸ್ಕೀಮ್ ಡೀಟೇಲ್ ಏನಂದರೆ, ಬೆನಿಫಿಟ್ ಏನಂದರೆ, ನಿಮಗೆ ದುಡ್ಡು ಕೊಡ್ತಾರೆ, ಸಬ್ಸಿಡೀಲಿ ದುಡ್ಡು ಕೊಡ್ತಾರೆ. ಮತ್ತು ಆ ದುಡ್ಡಲ್ಲಿ ನೀವು ಸಾ ಮೆಟೀರಿಯಲ್ ಎಲ್ಲ ಎಲ್ಲ ತೊಗೊಂಡು, ಯಾವ ಥರ ಬೇಕೋ ಸಿಮೆಂಟು, ಮಣ್ಣು, ಮರಳು ಎಲ್ಲ ತೊಗೊಂಡು ಅದರಲ್ಲಿ ನೀವು ಮನೆ ಕಟ್ಟಿಸ್ಕೋಬೋದು, ಆಯಿತಾ? ಸೊ ಲೋ ಕಾಸ್ಟಲ್ಲಿ ನೀವು ಆದಷ್ಟು ಬೇಗ ಮನೇನ ಕಟ್ಟಿಸ್ಕೋಬೋದು, ಯಾವುದೇ ಥರನೂ ಯೋಚನೆ ಆಗಲ್ಲ. ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವಲ್ ಆಗಿರುತ್ತೆ ನಿಮಗೆ. ಯಾಕೆಂದರೆ ಬಡವರಿಗೆ ಮತ್ತು ಮಧ್ಯಮ ಜನರಿಗೆ ಅಂತ ಅಪ್ರೂವಲ್ ತೊಗೊಂಡಿರ್ತೀರಲ್ಲ, ಸೊ ಅವ್ರಿಗೆ ಈ ಮನೆಯನ್ನು ಕಟ್ಟಿಸ್ಕೋಬೋದು ಈಸಿಯಾಗಿ. ಮತ್ತು around one point two five ಮನೆಗಳು ಸಿಂಗಲ್ ವುಮೆನ್ಗಳಿಗೆ, ಅಂದರೆ ತಾಯಿ ಒಬ್ಬಳೇ ಇರ್ತಾಳೆ, ಮಗು ನೋಡ್ಕೊಂಡು ತಾಯಿ ಒಬ್ಬಳೇ ಇರ್ತಾಳೆ, ಗಂಡ ಏನಾಗಿರತ್ತೋ ಗೊತ್ತಿಲ್ಲ, ಅಂಥ ಜನಕ್ಕೆ ಮನೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅಥವಾ ವಿಡೋಗಳಿರ್ತಾರಲ್ಲ, ಒಂದು ಕಾಲು ಲಕ್ಷ ಜನ ಮನೆಗಳು ಅವ್ರಿಗೆ ಅಂತಲೇ ಇಟ್ಟಿದ್ದಾರೆ ಅದರಲ್ಲಿ. ಯಾಕೆ ಎರಡೂವರೆ ಲಕ್ಷದ ಮನೆಯಲ್ಲಿ ಒಂದು ಕಾಲು ಲಕ್ಷದ ಮನೆ ಫಸ್ಟು ವಿಡೋ ವುಮೆನ್ನು, ಆಯಿತಾ? ವಿಡೋ ಆಗಿರಬೇಕು, ಅಂದರೆ ಗಂಡ ಸತ್ತೋಗಿರಬೇಕು, ಇಲ್ವಾ ಸಿಂಗಲ್ ಮದರ್ ಆಗಿರಬೇಕು, ತಾಯಿನೇ ತಾಯಿ ಮಗು ನೋಡಿಕೊಂಡು ಒಬ್ಬಳೇ ಇರಬೇಕು, ಗಂಡನ ಜೊತೆ ಇಲ್ಲ ಅಂದರೆ ಅವ್ರುಗಳಿಗೂ ಆ ಮನೆ ಸಿಗತ್ತೆ. ಅದು ಬಿಟ್ಟರೆ ವುಮೆನ್ ಹೆಡೆಡ್ ಹೌಸ್ ಅಂದರೆ ಹೆಂಗಸರೇ ಕೆಲಸ ಮಾಡಬೇಕು, ಆಯಿತಾ? ಗಂಡಂಗೆ ಏನಾದರೂ ಆಕ್ಸಿಡೆಂಟ್ ಆಗಿಲ್ಲ, ಬೆಡ್ ರಿಡನ್ ಆಗೋಗಿದ್ರೆ ಅಂಥವ್ರಿಗೆ ಪಾಪ ತುಂಬ ಕಷ್ಟಪಡ್ತಾರೆ. ಹತ್ತು ಸಾವಿರಕ್ಕೆ ತಿಂಗಳೆಲ್ಲ ದುಡಿತಾರೆ, ಅವ್ರಿಗೆಲ್ಲ ಏನು ಮಾಡೋಕ್ಕಾಗತ್ತೆ? ಹತ್ತು ಸಾವಿರಕ್ಕೆ ಯಾವ ಬಾಡಿಗೆ ಮನೆಯೂ ಕಟ್ಕೊಂಡು ಇರೋಕ್ಕಾಗಲ್ಲ. ಸೊ ಅಂಥವ್ರಿಗೂ ಮನೆ ಸಿಗಬೇಕು ಅಂತ ಒಂದು ಕಾಲು ಲಕ್ಷ ಮನೆ ಅವ್ರುಗಳಿಗೆ ಅಂತಲೇ ಇಟ್ಟಿದ್ದಾರೆ. ಮತ್ತು ನಲ್ವತ್ತೆರಡು ಸಾವಿರ ಮನೆಗಳು ಎಸ್ ಸಿಗೆ ಅಂತ ಇಟ್ಟಿದ್ದಾರೆ. ಹದಿನೇಳು ಸಾವಿರ ಮನೆಗಳು ಎಸ್ ಟಿಗೆ ಅಂತ ಇಟ್ಟಿದ್ದಾರೆ. ಎಸ್ ಸಿ ಎಸ್ ಟಿಗೆ ನಲ್ವತ್ತೆರಡು ಸಾವಿರ ಚಿಲ್ಲರೆ ಮತ್ತು ಹನ್ನ ಹದಿನೇಳು ಸಾವಿರ ಚಿಲ್ಲರೆ ಎಸ್ ಸಿ ಎಸ್ ಟಿಗೆ ಅಂತ ಮನೆಗಳು ಇಟ್ಟಿದ್ದಾರೆ. ಮತ್ತು ಇನ್ನೂ ಉಳಿದಿದ್ದು ಒಂದು ಕಾಲು ಲಕ್ಷ ಮನೆಗಳು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಸು, ಯಾವುದಾದ್ರೂ ಇವಾಗ ಅಂಗನವಾಡಿ ವರ್ಕರ್ಸ್ ಇರ್ತಾರೆ, ಸ್ಯಾನಿಟೈಸೇಷನ್ ವರ್ಕರ್ಸ್ ಇರ್ತಾರೆ, ಆ ವರ್ಕ್ ವರ್ಕರ್ಸ್ಗಳಿಗೆ ಮನೆ ಸಿಗಬೇಕು, ಮನೆ ಕನ್ಸ್ಟ್ರಕ್ಟ್ ಮಾಡ್ಕೋಬೇಕು, ಇಲ್ಲ ಸೈಟ್ ಸಿಗಬೇಕು ಅಂತ ಅದನ್ನು ಇಟ್ಟಿರ್ತಾರೆ ಅಷ್ಟು ಮನೆಗಳು. ಮತ್ತು ಇದೇನಂದರೆ ಇದರಲ್ಲಿ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅನ್ನೋದಿರುತ್ತೆ. ಏನಂದರೆ ಎರಡು ಕಾಲು ಲಕ್ಷ ಎರಡು ಕಾಲು ಲಕ್ಷ ಸಬ್ಸಿಡಿಗೆ ಸೆಂಟ್ರಲ್ ಗೌರ್ಮೆಂಟಿಂದ ದುಡ್ಡು ಕೊಡ್ತಾರೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಮನೆ ಕಟ್ಬೋದು, ಆಯಿತಾ? ಎರಡು ಕಾಲು ಲಕ್ಷ ಸಿಗುತ್ತೆ ಸೆಂಟ್ರಲ್ ಗೌರ್ಮೆಂಟಿಂದ. ಓಕೆ, ಅದರಿಂದ ನೀವು ಹಾಯಾಗಿ ಮನೆ ಕಟ್ಕೋಬೋದು. ಸೊ ಈ ಯೋಜನೆಯಲ್ಲಿ ಹಬ್ಬಬ್ಬ ಅಂದರೂ ಒಂದು ಕೋಟಿ ಜನಕ್ಕೆ ಇದು ಮನೆ ಸಿಗಬೇಕು ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಹೋದ ಸಲ P M A Y U ಇದರಲ್ಲಿ ಒನ್ ಪಾಯಿಂಟ್ ಓ ಹೇಳೋದ್ನಲ್ಲ, ಆ ಯೋಜನೆಯಲ್ಲಿ ಒನ್ ಪಾಯಿಂಟ್ ಓ ಯೋಜನೆಯಲ್ಲಿ ಆಲ್ಮೋಸ್ಟ್ ತೊಂಬತ್ಮೂರು ಲಕ್ಷ ಜನ ತೊಂಬತ್ಮೂರು ಸ ಲಕ್ಷ ಜನಕ್ಕೆ ಮನೆಯನ್ನು ಈಸಿಯಾಗಿ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ದಾರೆ. ಅದೇ ಥರ ಇವಾಗ ಅಡಿಷ್ನಲ್ ಆಗಿ ಇನ್ನೂ ಒಂದು ಕೋಟಿ ಜನಕ್ಕೆ ಮಾಡಿಕೊಡ್ಬೇಕು ಅಂತ ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವಲ್ ಅನ್ನೋದು ಸಿಕ್ಕಿದೆ. ಇದು ಇಡೀ ಇಂಡಿಯಾಲಿ ನಾನು ಹೇಳ್ದಾರೆ, ಕರ್ನಾಟಕದಲ್ಲ, ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ ಆಗಿದೆ ಅಂದರೆ ಇಡೀ ಇಂಡಿಯಾಲಿ ಎಲ್ಲೇ ಆದ್ರೂ ಎಲ್ಲ ಯಾವುದೇ ಬಡವರಿದ್ರೂ ಅವ್ರಿಗೆ ಮನೆ ಅನ್ನೋದಿರಬೇಕು ಅಂತ ಇದು ಯೋಜನೆನ ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಇದು ಯಾಕಪ್ಪ ಅಂದರೆ ಸ್ಟ್ಯಾಂಡರ್ಡ್ ಒಂದು ಸ್ಟ್ಯಾಂಡರ್ಡ್ ಲಿವಿಂಗ್ ಅನ್ನೋದಿರಬೇಕು. ಇವಾಗ ಎಷ್ಟೊಂದು ಕಡೆ ನೋಡ್ತೀವಿ ಸ್ಲಮ್ಗಳಲ್ಲೆಲ್ಲ ಒಂದು ಟಾರ್ಪೋಲ್ ಥರ ಹಾಕ್ಕೊಂಡಿರ್ತಾರೆ, ಟಾರ್ಪೋಲ್ ಹಾಕ್ಕೊಂಡು ಮಲ್ಕೊಡ್ತಾರೆ, ಅದು ಸಾಲಲ್ಲ ಅದೆಲ್ಲ, ಯಾಕಂದರೆ ಚಳಿ ಮಳೆ ಶೆಕೆ ಎಷ್ಟೆಲ್ಲ ಇರುತ್ತೆ. ಸೊ ಹಾಗಾಗಿ ಅಂಥವ್ರಿಗೂ ಒಂದು ಮನೆ ಅನ್ನೋದು ಸಿಗಬೇಕು ಅಂತ, ಲಿವಿಂಗ್ ಸ್ಟ್ಯಾಂಡರ್ಡ್ ಇಂಪ್ರೂವ್ ಮಾಡಬೇಕು ಅಂತ ಇದನ್ನು ಮಾಡ್ತಾ ಇದ್ದಾರೆ. ಅದು ಪೋರ್ ಮತ್ತು ಮಿಡಲ್ ಕ್ಲಾಸಸ್ ಅವ್ರಿಗೆ ಮಾತ್ರ, ಅಥವಾ ಬ್ಯಾಕ್ವರ್ಡ್ ಕಮ್ಯುನಿಟಿಯವ್ರು ಇರ್ತಾರಲ್ಲ ಅಂಥವ್ರಿಗೆ ಅಂತಲೇ ಮಾಡ್ತಾ ಇರೋದು. ಸೊ ಈ ಸಲ ಟ್ವೆಂಟಿ ಟ್ವೆಂಟಿ ಫೈವ್ ಮತ್ತು ಟ್ವೆಂಟಿ ಸಿಕ್ಸಲ್ಲಿ ಅಪ್ಲಿಕೇಶನ್ನ ನೀವು ಅರ್ಜಿ ಮಾಡ್ಬೋದು. ಯಾರಿಗೆ ಮನೆ ಬೇಕಾಗಿದೆ, ಇಲ್ಲಪ್ಪ ನಮಗೆ ಕಷ್ಟ ಇದೆ, ನಮಗೆ ಮನೆ ಬೇಕು, ಒಂದು ಮನೆ ಇದ್ದರೆ ಸಾಕು, ನಾವೆಲ್ಲ ಒಂದು ಕಡೆ ಇರ್ತೀವಿ, ಹಾಯಾಗಿರ್ತೀವಿ ಅಂತ ಅನ್ನೋರು ಇವಾಗ ಅಪ್ಲಿಕೇಶನ್ ಸಲ್ಲಿಸ್ಬೋದು. ನಾನು ಅದು ಹಿಂಗೆ ಪ್ರೊಸೀಜರ್ ಅಂತ ನಾನು ಡೀಟೇಲಾಗಿ ಇವಾಗ ಹೇಳ್ತೀನಿ. ಬಟ್ ಇದು ಯಾರ್ಯಾರಿಗೆ ಅಂತ ಹೇಳಿದ್ರೆ, ಇವಾಗ ಸ್ಯಾನಿಟೈಸೇಷನ್ ವರ್ಕರ್ಸ್ ಇರ್ತಾರೆ ನೋಡಿ ಅಂಥವ್ರಿಗೆ, ಅಂಗನವಾಡಿ ವರ್ಕರ್ಸ್ ಅನ್ನೋರು ಇರ್ತಾರೆ ನೋಡಿ ಅಂಥವ್ರಿಗೆ, ಮತ್ತು ಸ್ಟ್ರೀಟಲ್ಲಿ ವೆಂಡರ್ಸು ಅಂದರೆ ಮ ಬೀದಿಲಿ ನಿಂತ್ಕೊಂಡು ಮಾರಾಟ ಮಾಡ್ತಾ ಇರ್ತಾರೆ, ಒಂದಷ್ಟು ತರಕಾರಿನೋ ಇಲ್ಲ ಏನೋ ಒಂದು ಐಟಮ್ಗಳನ್ನೆಲ್ಲ ಇಟ್ಕೊಂಡು ಮಾರಾಟ ಮಾಡ್ತಿರ್ತಾರೆ, ಅಂಥವ್ರಿಗೆಲ್ಲ ಈ ಮನೆಗಳು ಬೇಕಂದರೆ ನೀವು ಅಪ್ಲೈ ಮಾಡ್ಕೋಬೋದು. ಇಲ್ಲಾಂದರೆ ಕನ್ಸ್ಟ್ರಕ್ಷನಲ್ ಏರಿಯಾದಲ್ಲಿ ಇಂಡಸ್ಟ್ರಿಯಲ್ ವರ್ಕರ್ಸ್ ಇರ್ತಾರೆ ನೋಡಿ, ಇಂಡಸ್ಟ್ರೀಲಿ ವರ್ಕ್ ಮಾಡ್ತಿರ್ತಾರೆ, ತಿಂಗಳಗಟ್ಟಲೆ ಎಷ್ಟು ವರ್ಕ್ ಮಾಡ್ತಾರೆ, ಅವ್ರಿಗೆ ಪಾಪ ತುಂಬ ಕಷ್ಟ ಇರುತ್ತೆ. ಅಂಥವ್ರು ಇಂಥ ಅರ್ಜಿನ ಸಲ್ಲಿಸಿದ್ರೆ ನಿಮಗೆ ಈಸಿಯಾಗಿ ಮನೆನ ಸಿಗುತ್ತೆ, ಆಯಿತಾ? ಮನೆ ಸಿಗಲ್ಲ, ನೀವು ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು ಜಾಗದಲ್ಲಿ, ಇಲ್ಲ ಕನ್ಸ್ಟ್ರಕ್ಟ್ ಆಗಿರೋ ಮನೆನೂ ನೀವು ತೊಗೋಬೋದು. ಆ ಥರ ಇವಾಗ ಹೊಸ ಸ್ಕೀಮ್ ಮಾಡಿದ್ದಾರೆ. ಸೊ ಇದೇನಂದರೆ ಅಪ್ಲೈ ಮಾಡಬೇಕು ಆನ್ಲೈನಲ್ಲಿ. ಇದಕ್ಕೆ ಲಾಸ್ಟ್ ಡೇಟ್ ಅನ್ನೋದಿರುತ್ತೆ. ಈ ಲಾಸ್ಟ್ ಡೇಟ್ ಬಂದು ಯಾವತ್ತು? ಜುಲೈ ಫಿಫ್ಟೀನ್ತು. ಈ ತಿಂಗಳು July fifteenth last date. Apply ಮಾಡಿ, ಯಾರ್ಯಾರಿಗೆ ಬೇಕು ಅಪ್ಲೈ ಮಾಡಿ. ಅಪ್ಲೈ ಮಾಡೋಕ್ಕೆ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಬೇಕು. ಆ ವೆಬ್ಸೈಟ್ ಲಿಂಕ್ನ ನಾನು ಇಲ್ಲಿ ಕಮೆಂಟಲ್ಲಿ ಹಾಕಿರ್ತೀನಿ ಮತ್ತು ಇಲ್ಲೇ ಹಾಕಿರ್ತೀನಿ ನೋಡಿ. ಏನಂದರೆ H T T P S P M A Y urban dot government dot in ಅಂತ ಅದು ನಾನು ಹಾಕ್ತೀನಿ ಕಮೆಂಟಲ್ಲಿ, ನಂದೇ ಫಸ್ಟ್ ಕಮೆಂಟ್ ಆಗಿರುತ್ತೆ. ಸೊ ಅಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಬೇಕು. ನಿಮಗೆ ಯಾವುದಾದ್ರೂ ಡೌಟ್ಸ್ ಇದ್ದರೆ ನೀವು ತಾಲೂ ಇದು ಏನಂತಾರಪ್ಪ ಮುನ್ಸಿಪಲ್ ಆಫೀಸ್ಗೆ ಹೋಗ್ಬೋದು. ಅಲ್ಲಿ ನಿಮಗೆ ಹೇಳ್ತಾರೆ ಯಾವ ಥರ ಡೀಟೇಲ್ಸು ಅಂತ, ಅವರೇ ನಿಮಗೆ ಗೈಡ್ ಮಾಡ್ತಾರೆ, ಆಯಿತಾ. ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಏನೇನು ಅಂತ ಹೇಳಿದ್ರೆ, ಫಸ್ಟು ಆಧಾರ್ ಕಾರ್ಡ್. ಆಧಾರ್ ಕಾರ್ಡು ಇರಬೇಕು. ಯಾಕಂದರೆ ನೀವು ಎಲ್ಲಿದ್ದೀರಾ ಏನು ನಿಮ್ಮದು ಡೀಟೇಲ್ ಎಲ್ಲ ಆಧಾರ್ ಕಾರ್ಡಲ್ಲಿ ಇರುತ್ತೆ, ಗೊತ್ತಿರುತ್ತಲ್ವ ನಿಮಗೆ. ಸೊ ಹಾಗಾಗಿ ಆಧಾರ್ ಕಾರ್ಡ್ ಫಸ್ಟ್ ಇರಬೇಕು. ಅದು ಯಾರ್ಯಾರ್ದು ಅಂದರೆ ಮನೇಲಿ ಯಾರ್ಯಾರಿದ್ದೀರಾ, ಎಷ್ಟು ಜನ ಇರ್ತೀರಾ. ಒಂದು ಮನೆ ಅಂದರೆ ನೀವು ಇವಾಗ ಅಪ್ಪ ಅಮ್ಮ ಇಬ್ಬರು ಮಕ್ಕಳು ಅಂತ ಇರ್ತಾರಲ್ಲ, ಸೊ ಆ ನಾಲ್ಕು ಜನದುವೆ ಆಧಾರ್ ಕಾರ್ಡ್ ಅನ್ನೋದು ಇರಬೇಕು, ಆಯಿತಾ. ಅದ್ರ ಅಡಿಷ್ನಲ್ಲು ನಿಮಗೆ ಏನಾದರೂ ಬೇರೆ ಯಾವ್ದಾದ್ರು ಬೇರೆ ಮನೇಲಿ ಇದ್ದರೆ ಆ ಮನೆದು ಡೀಟೇಲು ಎಲ್ಲಿದ್ದೀರಾ ಅಂತ ಅವ್ರಿಗೆ ಗೊತ್ತಿರಬೇಕಲ್ವ, ನೀವು ಎಲ್ಲಿರ್ತೀರಾ ಏನು ಅಂತ ಅಡ್ರೆಸ್ ಎಲ್ಲ ಗೊತ್ತಿರಬೇಕಲ್ಲ. ಸೊ ಹಾಗಾಗಿ ಆ ಮನೆ ಡೀಟೇಲು ಮತ್ತು ಕ್ಯಾಸ್ಟ್ ಇನ್ಸ ಇನ್ಕಮ್ ಸರ್ಟಿಫಿಕೇಟು ನೀವು ಮಾಡಿಸ್ಕೊಂಡಿರ್ತೀರ, ನೀವು ಯಾವ ಬಡವ್ರ ಜನ ಅಂತ, ಎಷ್ಟು ಬರ್ತಾ ಇದೆ ಇನ್ಕಮ್, ಎಷ್ಟು ಬರ್ತಾ ಇದೆ ಅಂತ ಎಲ್ಲ ಡೀಟೇಲು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟಲ್ಲಿ ಇರುತ್ತೆ. ಸೊ ಅದನ್ನು ಬೇಕು. ಮತ್ತು ಬ್ಯಾಂಕ್ದು ಪಾಸ್ಬುಕ್ ಬೇಕು, ಕಾಪಿ ಫಸ್ಟ್ ಪೇಜ್ದು. ಅದು I F S C code ಇರುತ್ತೆ ನೋಡಿ, ಅದರದ್ದು ಫಸ್ಟ್ ಇರಬೇಕು. I F S C code ಇರುತ್ತಲ್ಲ, ಅದು ನೀಟಾಗಿ ವಿಸಿಬಲ್ ಇರಬೇಕು ಯಾವ ಬ್ಯಾಂಕ್ದು, ಮತ್ತು I F S C code ನೀಟಾಗಿ ಪಾಸ್ಬುಕ್ದು ಫಸ್ಟ್ ಪೇಜ್ ಕಾಪಿ ಬೇಕು. ಮತ್ತು ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಇರಬೇಕು, ಮೊಬೈಲ್ ನಂಬರ್ ಇರಬೇಕು, ಪ್ಯಾನ್ ಕಾರ್ಡ್ ನಿಮ್ಮ ಹತ್ರ ಏನಾದರೂ ಇದ್ದರೆ ಅದನ್ನು ಡಾಕ್ಯುಮೆಂಟ್ಸಲ್ಲಿ ಸೇರಿಸ್ಬೇಕು. ಸೊ ಫಸ್ಟಿಂದ ಹೇಳ್ತೀನಿ ಏನೇನು ಡಾಕ್ಯುಮೆಂಟ್ಸ್ ಅಂತ. ಡಾಕ್ಯುಮೆಂಟ್ಸ್ ಬಂದು ಆಧಾರ್ ಕಾರ್ಡು, ಮತ್ತು ಇವಾಗ ಮ ಇರೋ ಮನೆದು ಅಡ್ರೆಸ್ ಪ್ರೂಫು, ಮತ್ತು caste and income certificate, bank passbook, ಅದು I F S C code ನೀಟಾಗಿರಬೇಕು, ಮತ್ತು self declaration form, mobile number ಮತ್ತು ಪ್ಯಾನ್ ಕಾರ್ಡ್ ಇದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ. ಸೊ ಏನಂದರೆ ಅಲ್ಲಿ ನೀವು ಆನ್ಲೈನ್ ಹೋಗಿ, ಆನ್ಲೈನೇ ನೀವು ಅಪ್ಲೈ ಮಾಡಬೇಕಾಗಿರೋದು. ಸೊ ಆನ್ಲೈನ್ ನೀವು ಹೋಗಿ ಅಲ್ಲಿ ಫಾರ್ಮಲ್ಲಿ ಡೀಟೇಲಾಗೆಲ್ಲ ಫಿಲ್ ಮಾಡಿ ಆಮೇಲೆ ಅದನ್ನು ಪ್ರಿಂಟೌಟ್ ತೊಗೋಬೇಕು. ಆ ಪ್ರಿಂಟೌಟ್ ತೊಗೊಂಡ್ರೆ ನಿಮಗೆ ಅಟ್ಯಾಚ್ ಮಾಡಬೇಕು, ಡಾಕ್ಯುಮೆಂಟ್ಸ್ ಜೊತೆ ಅಟ್ಯಾಚ್ ಮಾಡಿಬಿಟ್ಟು ಆ ಅಟ್ಯಾಚ್ ಆಗಿರೋ ಡಾಕ್ಯುಮೆಂಟ್ಸ್ನ ನೀವು ಈ ಪಟ್ಟಣದ ಪಂಚಾಯತಿ ಅಂತ ಇರುತ್ತೆ ನೋಡಿ, ನೀವು ಯಾವ ಪಟ್ಟಣದಲ್ಲಿರ್ತೀರೋ ಆ ಪಂಚಾಯತಿ ಅಂತ ಇರುತ್ತೆ ನೋಡಿ, ಆ ಆಫೀಸಲ್ಲಿ ಸಬ್ಮಿಟ್ ಮಾಡಬೇಕು. ಇಲ್ಲಾಂದರೆ ಮುನ್ಸಿಪಲ್ ಆಫೀಸಲ್ಲಿ ನೀವು ಅಪ್ಲಿಕೇಶನ್ ಫಾರ್ಮ್ನ ಸಬ್ಮಿಟ್ ಮಾಡಬೇಕು. ಯಾವತ್ತು ಲಾಸ್ಟ್ ಡೇಟ್ ಬಂದು ಜುಲೈ ಫಿಫ್ಟೀನ್ತು, ಜ್ಞಾಪಕ ಇಟ್ಕೊಳ್ಳಿ, ಲಾ ಲಾಸ್ಟ್ ಡೇಟು ಜುಲೈ ಫಿಫ್ಟೀನ್ತು. ಅದ್ರ ಮೇಲೆ ನೀವು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಸೊ ಯಾರಿಗೆ ನಿಜವಾಗ್ಲೂ ನೆಸೆಸಿಟಿ ಅನ್ನೋದಿದೆಯೋ ದಯವಿಟ್ಟು ಅವರೆಲ್ಲ ಅಪ್ಲೈ ಮಾಡಿ. ಅಫಿಷಿಯಲ್ ವೆಬ್ಸೈಟು ನಾನು ಕಮೆಂಟಲ್ಲಿ ಹಾಕಿದ್ದೀನಿ, ಟೋಲ್ ಫ್ರೀ ನಂಬರು ಇದೆ, ನಾನು ಅದನ್ನು ಕಮೆಂಟಲ್ಲಿ ಹಾಕಿರ್ತೀನಿ. ನನ್ನದೇ ಫಸ್ಟ್ ಕಮೆಂಟ್ ಆಗಿರುತ್ತೆ ಅವೆರಡದು. ಸೊ ಇದು ಯಾರಿಗೆ ಬೇಕೋ ಉಪಯೋಗಿಸ್ಕೊಳ್ಳಿ. ಮಿಡಿಲ್ ಕ್ಲಾಸು ಮತ್ತು ಪೋರ್ ಯಾರ್ಯಾರು ಇರ್ತಾರೋ ಅವ್ರಿಗೆ ಅಂತಲೇ ಮಾಡಿರೋದು ಈ ಯೋಜನೆ. ಅದು ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ ಆಗಿದೆ. ಆಲ್ಮೋಸ್ಟ್ ನೈಂಟಿ ಸೆವೆನ್ ಲ್ಯಾಕ್ ಜನಕ್ಕೆ ಈ ಮನೆಗಳು ಸಿಕ್ಕಿದೆ. ಅದೇ ಥರ ಈ ಸಲ ಒಂದು ಕೋಟಿ ಜನಕ್ಕೆ ಮಾಡಬೇಕು ಅಂತ ದೊಡ್ಡ ಸ್ಕೇಲಲ್ಲೇ ಮಾಡ್ತಾ ಇದ್ದಾರೆ. ಇಡೀ ವೈ ವೈ ಇಂಡಿಯಾ ವೈಡ್ ಮಾಡ್ತಾ ಇರೋದು ಇದು. ಸೊ ಯಾರಿಗೆ ಬೇಕೋ ಈಸಿಯಾಗಿ ಯೂಸ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಮನೆ ಕಟ್ಟಿಸ್ಕೊಂಡು ಹಾಯಾಗಿರುವಾಗಿರಿ, ಆಯಿತಾ? ಸೊ if any doubts, ಇನ್ನೇನಾದರೂ ಡೌಟ್ಸ್ ಏನಾದರೂ ಇದ್ದರೆ ಲೋಕಲ್ ಗೌರ್ಮೆಂಟ್ ಸರ್ವಿಸ್ ಸೆಂಟರ್ಸ್ ಇರುತ್ತಲ್ಲ, ನೀವು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡುವಾಗ ಲೋಕಲ್ ಗೌರ್ಮೆಂಟ್ ಸರ್ವಿಸ್ ಸೆಂಟರ್ ಇರುತ್ತಲ್ಲ, ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎಲ್ಲ ಡೀಟೇಲು ಹೇಳ್ತಾರೆ. ಆ್ಯಂಡ್ ನಿಮ್ಮ ಅಪ್ಲಿಕೇಶನ್ ಏನಾಗಿದೆ, ಎಂಥ ಪ್ರೋಸೆಸ್ಸಲ್ಲಿದೆ ಅಂತ ನೀವು ತಿಳ್ಕೊಬೇಕಂದ್ರೆ ನೀವೇನು ಮಾಡಬೇಕು, ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತಲ್ಲ, ನೀವು ಅಪ್ಲೈ ಮಾಡಾದ್ಮೇಲೆ ನೀವು ಅಪ್ಲಿಕೇಶನ್ ನಂಬರ್ ಅನ್ನೋದು ಬರುತ್ತಲ್ಲ, ಆ ಅಪ್ಲಿಕೇಶನ್ ನಂಬರ್ನ ನೀವು ಅವಾಗವಾಗ ಚೆಕ್ ಮಾಡಿಕೊಂಡ್ರೆ ನಿಮಗೆ ಸ್ಯಾಂಕ್ಷನ್ ಆಯಿತಾ, ನಿಮಗೆ ಅಪ್ರೂವ್ ಆಯಿತಾ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಇಷ್ಟ ಇತ್ತು ನೋಡಿ ಇವತ್ತಿನ ನಮ್ಮ ವಿಡಿಯೋ. ಸೊ ನೀಟಾಗಿ ಹೇಳಿದ್ದೀನಿ ಯಾರ್ಯಾರಿಗೆ ಮನೆ ಬೇಕು, ಸೆಂಟ್ರಲ್ ಗೌರ್ಮೆಂಟಿಂದ ಓಕೆ ಮಾಡಿದ್ದಾರೆ. ಸೊ ಮನೆ ತೊಗೊಳಕ್ಕೆ, ಮನೆ ಕಟ್ಟಿಸ್ಬೇಕು, ಮನೆ ತೊಗೊಳ್ಬೇಕು ನಾವು ಅಂತ ಬಡವ್ರ ಜನಕ್ಕೆ ತುಂಬ ಜನ ಕನಸಿರತ್ತೆ. ಬಡವ್ರಿಗಷ್ಟೇ ಅಲ್ಲ, ಶ್ರೀಮಂತರಿಗೂ ಕನಸಿರತ್ತೆ, ನಾವು ಆ ಥರ ಮನೆ ಕಟ್ಟಿಸ್ಬೇಕು ಈ ಥರ. ಬಟ್ ಬೇಸಿಕ್ ನೀಡ್ಸ್ ಇದು, ಮನೆ ಅನ್ನೋದು ಒಂದು ಬೇಸಿಕ್ ನೀಡ್. ಸೊ ಅಂಥವ್ರಿಗೆ ನೀವು ದಯವಿಟ್ಟು ಯಾರ್ಯಾರಿಗೆ ಬೇಕು, ಒಂದು ಮನೆ ಬೇಕಪ್ಪ ನಮಗೆ ಹಾಯಾಗಿರೋಕ್ಕೆ ಅಂತ ಹೇಳೋರ್ಗೆ, ಅದು ಅರ್ಬನ್ ಏರಿಯಲ್ಲಿ ಸಿಗ್ತಾ ಇದೆ ಇವಾಗ. ಸೊ ಯಾರ್ಯಾರಿಗೆ ಇಷ್ಟ ಇದೆ, ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. India world wide, I mean India wide ಇದು ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಒಂದು ಕೋಟಿ ಜನಕ್ಕೆ ಈ ಸಲ ಮನೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನೀವು ಯಾವ ಥರ ಕಷ್ಟಪಡ್ತಿದ್ರೆ, ಲೈಕ್ ಇವಾಗ ಸಿಂಗಲ್ ಮದರ್ ಆಗಿದ್ದರೆ, ಇಲ್ಲ ವಿಡೋ ಆಗಿದ್ದರೆ, ಟ್ರಾನ್ಸ್ಜೆಂಡರ್ ಅವ್ರಿಗೂ ನಾನು ಹೇಳೋದು ಮರ್ತ್ಬಿಟ್ಟೆ, ಟ್ರಾನ್ಸ್ಜೆಂಡರ್ ಅವ್ರಿಗೂ ನಲ್ವತ್ನಾಲ್ಕು ಮನೆಗಳು ಅಂತ ಇಟ್ಟಿದ್ದಾರೆ. ಸೊ ಅಂಥವರು ಅಪ್ಲೈ ಮಾಡ್ಬೋದು. ಜಾಗ ಇರುತ್ತೆ ಅವ್ರಿಗೆ ಅಂತಲೇ ಮನೆ ಕಟ್ಟಿಸ್ಬೋದು. ಮನೆ ಮನೆ ಕಟ್ಸೋಕ್ಕೂ ಅವರು ಹೆಲ್ಪ್ ಮಾಡ್ತಾರೆ, ದುಡ್ಡು ಕೊಡ್ತೀನಿ, ಸಬ್ಸಿಡಿ ಕೊಡ್ತೀನಿ ಅಂತೆಲ್ಲ ಹೆಲ್ಪ್ ಮಾಡ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು. ನಿಮಗೆ ಯಾರು ಬೇಕೋ ಅವೆಲ್ಲ ಅಪ್ಲೈ ಮಾಡ್ಕೊಳ್ಳಿ, ತೊಗೊಳ್ಳಿ, ಈಸಿಯಾಗಿ ಮನೆ ಮಾಡ್ಕೊಳ್ಳಿ, ಮನೆ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಚೆನ್ನಾಗಿರಿ. ಓಕೆ, ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ. ಇಷ್ಟೇ ಆಗಿತ್ತು ಇವತ್ತು ನನ್ನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, thank you.